ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಇವತ್ತಿನ ಒಂದು ಸಣ್ಣ vlog ಏನಂತ ಹೇಳಿದ್ರೆ, ನನ್ನ ಮಗನ ತುಂಟಾಟಗಳನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು. ಸೊ ನಾ ಕೆಲಸ ಮಾಡಬೇಕಾದ್ರೆ ಅವನು ಹೇಗೆ ಇರ್ತಾನೆ, ಸೈಲೆಂಟ್ ಆಗಿರ್ತಾನೆ, ಅಲ್ಲ ತುಂಬ ತುಂಟನಾಗಿ ಕಿರಿಕಿರಿ ಮಾಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ? ಓಕೆ, ಇನ್ನು ಸ್ಟಾರ್ಟ್ ಮಾಡೋಣ. ಅವನ್ನ ನಾನು ಇವಾಗ ಕೆಳಗೆ ಮಲಗಿಸ್ತೀನಿ. ಕೆಳಗೆ ಅಲ್ಲಿ ಮಲಗಿಸ್ಬಿಟ್ಟು ನಾನು ಕೆಲಸ ಏನಾದರೂ ಮಾಡ್ತೀನಿ. ಬಟ್ ನಾ ಕೆಲಸ ಮಾಡಿದ್ಮೇಲೆ ನಿಮಗೆ ತೋರಿಸಲ್ಲ. ನನ್ನ ಮಗಂದು ಇವತ್ತು ವ್ಲಾಗು. ಸೊ ಹಾಗಾಗಿ ನನ್ನ ಮಗನ ಮಾತ್ರ ನಾನು ತೋರಿಸ್ತೀನಿ, ಅವ್ನು ಏನು ಮಾಡ್ತಾನೆ ಏನು ಅಂತ. ಓಕೆ,
ಮಗನ ಸ್ನಾನ ಮಾಡಿಸಿ ಆ ನಿದ್ರೆ ಮಾಡಿಸ್ಬೇಕು ಅಂತ ನೋಡಿದ್ರೆ ನೋಡಿ, ನಾನು ಎಷ್ಟು ಕೆಲಸ ಮಾಡಿ ಸುಸ್ತಾಗಿದ್ದೀನಿ. ಬೇಗ ಕೆಲಸ ಎಲ್ಲ ಮುಗಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗನ ನಿದ್ರೆ ಮಾಡ್ಸೋಣ ಅಂತ ನೋಡಿದ್ರೆ ಅವ್ನು ನೋಡಿ ಹೇಗೆ ತುಂಟಾಟ, ಅವ್ನ ತುಂಟಾಟಗಳು ನೋಡಿದ್ರ. ಸೊ ಅವ್ನು ಇವಾಗ ಕೂರಕ್ಕೆ ಕಲಿತಾ ಇದ್ದಾನೆ. ಸೊ ಇವಾಗ 7 ತಿಂಗಳು ಕಂಪ್ಲೀಟ್ ಆಗಿಲ್ಲ, ಈಗ ನಡೀತಾ ಇದೆ ಅಷ್ಟೇ. ನೋಡಿ, ಅವ್ನು ಇವಾಗ ಕೂತ್ಕೊಳ್ಳೋಕೆಲ್ಲ ಟ್ರೈ ಮಾಡ್ತಾ ಇದ್ದಾನೆ. ಬಟ್ ಒಂದೊಂದ್ಸಲ ಹಂಗೇನೆ ಬಿದ್ದೋಗ್ತಾನೆ ಆಯಿತಾ. ಅವನು ಕೂತ್ಕೊಳ್ಳೋಷ್ಟು ಏನಾಗಿಲ್ಲ, ಈಗ ಟ್ರೈ ಮಾಡ್ತಾ ಇದ್ದಾನೆ. ನೋಡಿ, ಈ ಥರ ನಮ್ಮ ಮಕ್ಕಳದ್ದು ಒಂದು ತುಂಟಾಟಗಳೆಲ್ಲ ನೋಡಿದ್ರೆ ನಮಗೆ ಒಂಥರ ಖುಷಿನೇ ಅಲ್ವಾ. ನೋಡಿ, ಹೀಗೆ ಸ್ವಲ್ಪ ಒಂದು ಅರ್ಧ ಗಂಟೆ, ಈಗ ಒಂದು 10 ಗಂಟೆಗೆಲ್ಲ ಸ್ನಾನ ಮಾಡಿಸ್ತೀನಿ. ಅವನಿಗೆ ಬಟ್ಟೆ ಎಲ್ಲ ಹಾಕಿ ಆಗೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆದರೆ ಹಾಗೆ ಆಗುತ್ತೆ. ಕ್ರೀಮೆಲ್ಲ ಹಾಕಿ ಬಟ್ಟೆ ಎಲ್ಲ ಹಾಕಿಸಿ ಎಲ್ಲ ಆಗೋ ತನಕ. ಅಲ್ಲಿಂದ ಒಂದು ಹಿಂಗೆ ಸ್ನಾನ ಮಾಡಿ ಎಲ್ಲ ಆದಮೇಲೆ ನಿದ್ರೆ ಮಾಡ್ಸೋಣ ಅಂತ ನೋಡಿದ್ರೆ ಒಂದು ಅರ್ಧ ಗಂಟೆ ತನಕ ಹೀಗೆ ಆಟ ಆಡ್ತಾ ಇರ್ತಾನೆ. ಅವ್ನ ತುಂಟಾಟಗಳು ನೋಡಲಿಕ್ಕೆ ಒಂಥರ ಚಂದ. ಈ ಥರ ಎಲ್ಲ ಆಟ ಆಡಿ ಒಂದು ಅರ್ಧ ಗಂಟೆ ಆದಮೇಲೆ ಕರೆಕ್ಟ್ ಅವನು ಬೆಳಿಗ್ಗೆ 11 ಗಂಟೆಗೆ ನಿದ್ರೆ ಮಾಡ್ತಾನೆ. ಬೆಳಿಗ್ಗೆ 11 ಗಂಟೆಗೆ ನಿದ್ರೆ ಮಾಡಿದ್ಮೇಲೆ 11:30ಗೆ ಎದ್ದೇಳ್ತಾನೆ. ಅರ್ಧ ಗಂಟೆ ನಿದ್ರೆ ಅಷ್ಟೇ. ಹಾಗೆಯೇ ಮಧ್ಯಾಹ್ನ ಒಂದು 2 ಗಂಟೆಗೆ ಮತ್ತೆ 11:30ಗೆ ಈಗ ಎದ್ರೆ ಉಂಟಲ್ವಾ, ಹಾಗೆಯೇ 2 ಗಂಟೆಗೆ ಮತ್ತೆ ನಿದ್ರೆ ಮಾಡ್ತಾನೆ. 2 ಗಂಟೆಗೆ ನಿದ್ರೆ ಮಾಡಿದ ಮೇಲೆ ಒಂದು ಸಂಜೆ 5, 5:30 ಗಂಟೆಗೆಲ್ಲ ಮಲಗ್ತಾನೆ. ಒಂದೊಂದು ದಿವಸ 3 ಗಂಟೆಗೆಲ್ಲ ಮಲಗಿದ್ರು ಅವನು 6 ಗಂಟೆ ಆಗುತ್ತೆ ಎದ್ದೇಳಬೇಕಾದ್ರೆ. ಸೊ ನನಗಂತೂ ತುಂಬ ಟಯರ್ಡ್ ಆಗಿದೆ. ಯಾಕಂತ ಹೇಳಿದ್ರೆ ಅವನ್ನ ಸ್ನಾನ ಮಾಡಿಸಿ, ಅವನಿಗೆ ತಿನ್ನಲಿಕ್ಕೆಲ್ಲ ಕೊಟ್ಟು ಸ್ನಾನ ಮಾಡಿಸಿ, ಹಾಗೆಯೇ ಈಗ ಅವನ ನಿದ್ರೆಲ್ಲ ಮಾಡಿಸಿದ್ಮೇಲೆ ಬೆಡ್ ಕ್ಲೀನ್ ಮಾಡಿ ಮಲಗಿಸಿದ್ದೀನಿ ಅವನ್ನ. ಹಾಗೆಯೇ ಇನ್ನು ಮಿಕ್ಕಿದ ಬೇರೆ ಕೆಲಸ ಇದೆ, ಪಾತ್ರೆ ತೊಳಿಬೇಕು, ಹಾಗೆಯೇ ಅನ್ನ ಸಾಂಬಾರೆಲ್ಲ ಮಾಡಲಿಕ್ಕಿದೆ. ನಮ್ಮ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವ, ಕೆಲಸಕ್ಕೆ ಹೋಗಿದ್ದಾರೆ. ಸೊ ಅವಾಗ ಅವರು ಬರೋಷ್ಟೊತ್ತಿಗೆ ಅಡುಗೆಲ್ಲ ಮಾಡಬೇಕು. ಇವನು 11 ಗಂಟೆಗೆ ಮಲಗಿದ್ರೆ 11:30ಗೆ ಎದ್ದೇಳ್ತಾನೆ. ಸೊ ನನಗೆ ಅಡುಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸಲ್ಲ. ಯಾಕಂತ ಹೇಳಿದ್ರೆ ಇವನ್ನ ಈಗ ಕೆಳಗೆ ಇದೀಗ ನಾನು ಬೆಡ್ ಮೇಲೆ ಮಲಗ್ಸೋಕೆ ಅಂತ ಬಿಟ್ಟಿದ್ದೀನಿ. ಸೊ ಒಂದು ಬೆಳಿಗ್ಗೆ ಅಲ್ಲ ಸಾರಿ, ಅಲ್ಲಿಂದ ಇನ್ನು ಕೆಳಗೆ ಮಲಗಿಸಿದ್ರೆ ಚಾಪೆ ಎಲ್ಲ ಹಾಕ್ಬಿಟ್ಟು ಕೆಳಗೆ ಮಲಗಿಸಿದ್ರೆ ಅದ್ರ ಮೇಲೆ ಒಂದು ಬೆಡ್ಶೀಟಲ್ಲಿ ಹಾಕ್ತೀವಿ. ಯಾಕಂದರೆ ಅವನು ಹಿಂಗೆ ಈಗ ಕೂರಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾನಲ್ಲ, ಸಡನ್ ಹಿಂಗೆ ಕೆಳಗೆ ಬೀಳ್ತಾನೆ ಅವನು. ಅವಾಗ ತಲೆಗೆ ಡಬ್ಬ ಅಂತ ಇದಾದಾಗ ನೋವಾಗುತ್ತೆ ಅಲ್ವಾ ಕೆಳಗೆ ಬಿದ್ದಾಗ. ಸೊ ಆವಾಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಅದ್ರ ಮೇಲೆ ಚಾಪೆ ಮೇಲೆ ಒಂದು ಬೆಡ್ಶೀಟ್ ಹಾಕಿ ನನ್ನ ಮಗನ ಮಲಗಿಸ್ತೀನಿ. ಅವನು ಹಾಗೇನೆ ಆಟಾಡ್ತಾ ಇರ್ತಾನೆ. ಅವನಿಗೆ ಹಸಿವು ಆದಾಗ ಹಾಲು ಕುಡಿಲಿಕ್ಕೆ ಅಂತ ಅನಿಸುವಾಗ ಅವನು ಹ್ಞೂ ಅಂತ ಹೇಳ್ಬಿಟ್ಟು ಸೌಂಡ್ ಮಾಡ್ತಾರೆ. ಅವಾಗ ಗೊತ್ತಾಗುತ್ತೆ ಇವನು ಹಸಿವಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಸ್ವಲ್ಪ ಹಾಲೆಲ್ಲ ಕುಡಿಸಿ ಮತ್ತೆ ಹಾಗೆ ಆಟಾಡೋಕ್ಕೆ ಬಿಟ್ಟರೆ ಅವನು ಆಟಾಡ್ಕೊಂಡಿರ್ತಾನೆ ನಂದು ಅಡುಗೆ ಎಲ್ಲ ಆಗೋ ತನಕ. ಸೊ ಅಲ್ಲಿಂದ ಒಂದು ಸ್ವಲ್ಪ ತಲೆ ಕೂರೋಣ ಅಂತ ಹೇಳೋ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಬೇರೆ ಬರ್ತಾರೆ. ಹಾಗೇನೆ ಅವರು ಬಂದು ಹೋದ್ಮೇಲೆ ಅಲ್ಲಿಂದ ನನ್ನ ಮಗನ ಒಂದು ಮತ್ತೆ ಮಲಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಮಲಗಿದ್ರೆ ಮಲಗದ, ಇಲ್ಲಾಂದರೆ ಇಲ್ಲ. ಆದರೆ ಮಧ್ಯಾಹ್ನ ಮಲಗೋದು ಇದ್ದ ರೂಢಿ ಇದೆ. ಬಟ್ ಒಂದೊಂದು ಸಮಯ ಅವನು ನಿದ್ರೆ ಮಾಡಲ್ಲ ಒಂದೊಂದು ಟೈಮಲ್ಲಿ ಆಯಿತಾ. ಸೊ ಅವಾಗ ಮತ್ತೆ ಅವನಿಂದನೇ ಇರಬೇಕಾಗುತ್ತೆ. ಹಾಗೆಯೇ ಒಂದು ಸಣ್ಣ ಸಣ್ಣ ವ್ಲಾಗ್ ಮಾಡ್ಕೊಂಡಿರ್ತೀನಿ ಟೈಮ್ ಸಿಕ್ಕಿದಾಗ ನನ್ನ ಮಗನ ಬಿಟ್ಕೊಂಡು. ಬಟ್ ಏನಂತ ಹೇಳಿದ್ರೆ, ನಾನು ಏನಾದರೂ ಕೆಲಸ ಮಾಡಬೇಕಾದ್ರೆ ಒಂದು ಸೈಲೆಂಟಾಗಿ ಇರ್ತಾನಲ್ವ, ಅದು ಖುಷಿ.
ನೋಡಿ, ನಾನು ಎದ್ದು ಸ್ವಲ್ಪ ಆ ಕಡೆಗೆ ಹಿಂಗೆ ಹೋದೆ, ನಾನು ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಹಾಗೆಯೇ ಇವತ್ತು ಸ್ವಲ್ಪ ಅಳೋದು ಸ್ವಲ್ಪ ಜಾಸ್ತಿನೇ, ಇಲ್ಲಾಂದರೆ ಅವನು ಆಟ ಆಡ್ತಾನೆ ಇರ್ತಾನೆ ಆಯಿತಾ. ನೋಡಿ, ಒಂದೊಂದು ಸ್ವಲ್ಪ ಹಂಗೆ ಆಟ ಆಡ್ತಾ ಇರ್ತಾನೆ, ಇನ್ನೊಂದು ಸ್ವಲ್ಪ ಸೈಲೆಂಟ್ ಆಗಿರ್ತಾನೆ. ನನ್ನ ಮಗನೊಂದು ತುಂಟಾಟಗಳನ್ನೆಲ್ಲ ನೋಡ್ಬೇಕಾದ್ರೆ ನನಗೆ ತುಂಬ ಇಷ್ಟ. ಸೊ ಹಾಗೆಯೇ ನಾನು ನಿಮಗೆ ತೋರಿಸೋಣ ನನ್ನ ಮಗನ ತುಂಟಾಟಗಳನ್ನ ಅಂತ ಹೇಳ್ಬಿಟ್ಟು ಹಾಗೆಯೇ ನೋಡಿದ್ರೆ ಅವನು ಮಲ್ಕೊಂಡು, ನಾನು ಅವನ್ನ ಇಲ್ಲಿ ಬೆಡ್ಶೀಟೆಲ್ಲ ಹಾಕಿ, ಈಗ ಮಳೆಗೆ ಫುಲ್ ಶೀತ ಅಲ್ವಾ, ಶೀತ ಆಗುತ್ತೆ ಮಕ್ಕಳಿಗೆ, ತಂಪು ಜಾಸ್ತಿ. ಸೊ ಹಾಗಾಗಿ ಚಾಪೆ ಮೇಲೆ ಒಂದು ಬೆಡ್ಶೀಟೆಲ್ಲ ಹಾಕಿ ನಾನು ಅವನ್ನ ಮಲಗಿಸಿರ್ತೀನಿ. ಅವನು ಮತ್ತೆ ಎಲ್ಲಿಗೆ ಹೋಗ್ತಾನೆ ಅಂತ ಹೇಳಿದ್ರೆ ಬೆಡ್ ಕೆಳಗೆ ಹೋಗ್ಬಿಡ್ತಾನೆ ಆಯಿತಾ. ಈಗ ನೋಡಿ ಸುಮ್ಮನೆ ಆಟಾಡ್ಕೊಂಡಿದ್ದಾನೆ. ಹಾಗೆಯೇ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವನು. ಒಂಥರ ಚಂದ ಅಲ್ವಾ ಮನೇಲಿ ಒಂದು ಮಕ್ಕಳಿದ್ರೆ. ಈಗ ಮನೇಲಿ ಯಾರೂ ಇಲ್ಲ ಅಂದರೂ ಮಕ್ಕಳಿದ್ರೆ ಚಂದ ಅಲ್ವಾ.
ಓಕೆ ಗೈಸ್, ನೋಡಿದ್ರಲ್ವಾ ನನ್ನ ಮಗನ ತುಂಟಾಟಗಳು ಹೇಗೆ ಏನು ಅಂತ ಹೇಳ್ಬಿಟ್ಟು. ಸೊ ಈ ನನ್ನ ಮಗನ ತುಂಟಾಟ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ನನ್ನ ಮಗನ ತುಂಟಾಟ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವ್ಲಾಗ್ಸಿಗೆಲ್ಲ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ನಾನು ನಿಮಗಿನ್ನೂ ಹೊಸ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. <laughs>